ಕಾಸರಗೋಡು ಜಿಲ್ಲೆಗಳಲ್ಲಿ ಯಕ್ಷಗಾನಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಯಕ್ಷಗಾನವನ್ನ, ಯಕ್ಷಗಾನ ಮೇಳಗಳನ್ನ ಹಲವಾರು ದೇವಸ್ಥಾನಗಳು, ಈ ಕಟೀಲು ಮೇಳ ಇರ್ಬೋದು, ಮಂದರ್ತಿ ಮೇಳ ಇರ್ಬೋದು, ಮಹಾಮಾಯಿ ಮೇಳ ಇರ್ಬೋದು, ಹೀಗೆ ಹತ್ತು ಹಲವಾರು ದೇವಸ್ಥಾನಗಳು ಯಕ್ಷಗಾನ ಮೇಳವನ್ನ ಆಡಿಸ್ಕೊಂಡು ಬರ್ತಾ ಇದೆ. ನಮ್ಮಲ್ಲಿ ಈ ದೇವಸ್ಥಾನ ಆಡಿಸುವಂತ ಮೇಳಗಳಲ್ಲಿ ಇರ್ಬೋದು, ಬೇರೆ ಬೇರೆಗಳ ಯಕ್ಷಗಾನ ಆಗುವಂತ ಸಂದರ್ಭದಲ್ಲಿ ವೇಷ ಹಾಕುವಂತ ಪಾತ್ರಧಾರಿಗಳು, ಕಲಾವಿದರು ದೇವರ ಪ್ರಸಾದವನ್ನು ತೆಗೆದುಕೊಂಡು ಹಾಕುವುದಿದೆ. ವ್ರತ ನಂತರ ಆ ವೇಷಕ್ಕೆ ವೇಷ ಹಾಕುವಂತ ಕೆಲಸ, ಗೆಜ್ಜೆ ಕಟ್ಟುವಂತ ಕೆಲಸ ಆಗ್ತದೆ. ದೇವಸ್ಥಾನದ ಯಕ್ಷಗಾನ ತಂಡಗಳು ಬೇರೆ ಊರಿಗೆ ಹೋದಂತ ಸಂದರ್ಭದಲ್ಲಿ ಆ ಊರಿನವರು ಒಂದು ಚೌಕಿಯನ್ನು ಹಾಕಿಕೊಂಡು ಆ ಚೌಕಿಯಲ್ಲಿ ದೇವರ ಪೂಜೆಯನ್ನ ಮಾಡಿ ಗೆಜ್ಜೆ ಕಟ್ಟಲಿಕ್ಕಿಂತ ಮುಂಚೆ, ರಂಗಸ್ಥಳಕ್ಕೆ ಹೋಗ್ಲಿಕ್ಕಿಂತ ಮುಂಚೆ ದೇವರ ಪ್ರಸಾದವನ್ನ, ಪೂಜೆ ಆದ ನಂತರ ಆಗುವಂತ ಪ್ರಸಾದವನ್ನ ಸ್ವೀಕರಿಸಿ ಯಕ್ಷಗಾನಕ್ಕೆ ಗೆಜ್ಜೆ ಕಟ್ಟುತ್ತಿರ್ಬೋದು, ರಂಗಸ್ಥಳಕ್ಕೆ ಹೋಗುವಂತ ಪರಂಪರೆ ನಮ್ಮಲ್ಲಿದೆ. ದೇವಿ ಮಹಾತ್ಮೆ ಆಗುವಂತ ಸಂದರ್ಭದಲ್ಲಿ ದೇವಿಯ ಪಾತ್ರವನ್ನು ಧರಿಸಿದಂತ ಕಲಾವಿದ ದೇವಿ ರಂಗಸ್ಥಳಕ್ಕೆ ಬರುವಂತ ಸಮಯದಲ್ಲಿ ಅಲ್ಲಿ ಬಂದಂತ ಜನರು ದೇವಿಯ ಬರುವಂತ ಸಂದರ್ಭದಲ್ಲಿ ಎದ್ದು ನಿಂತು, ಕೆಲವರು ಕಾಲಿಗೆ ಬೀಳುವುದು ಸಹ ಇರ್ತದೆ, ಎದ್ದು ನಿಂತು ತಮ್ಮ ಗೌರವವನ್ನು ಸೂಚಿಸುವುದನ್ನು ನಾವು ನೋಡ್ತಾ ಬಂದಿದ್ದೇವೆ. ದೇವಸ್ಥಾನ ಮತ್ತು ಯಕ್ಷಗಾನ ಇದರ ನಡುವೆ ಬೆಸಿಗೆ ಏನಿದೆ, ಒಂದು ರೀತಿಯ ಸಂಬಂಧ ಏನಿದೆ, ಅದಕ್ಕೆ ಧಕ್ಕೆ ತರುವಂತ ಕೆಲಸ ಕರ್ನಾಟಕ ಸರ್ಕಾರ ತನ್ನ ಕೈಗೊಂಬೆಗಳ ಮೂಲಕ ಕರ್ನಾ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಿರ್ಬೋದು, ಬೇರೆ ಬೇರೆಯವರ ಮೂಲಕ ಈ ರೀತಿಯ ಒಂದು ವ್ಯವಸ್ಥೆ ಮಾಡುವುದನ್ನು ನಾವು ನೋಡ್ತಾನೆ ಇದ್ದೇವೆ. ಇದು ಈಗ ಮಿತಿ ಮೀರಿ ಹೋಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಕಾರ್ಯಕ್ರಮ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮನೇ ಅಲ್ಲ, ಜಾನಪದ ವ್ಯವಸ್ಥೆಗೆ ಸಂಬಂಧಪಟ್ಟ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಲಾವಿದರ ಬಗ್ಗೆ ಏನು ಅವ್ರು ಹೇಳಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅಲ್ಲಿ ಒಂದು ಬ್ಲ್ಯಾಕ್ ಮೇಲ್ ಮಾಡುವಂತ ವ್ಯವಸ್ಥೆ ಯಕ್ಷಗಾನ ರಂಗಭೂಮಿಯಲ್ಲಿದೆ. ಕಲಾವಿದರು ಆ ಒಂದು ವಿಷಯಕ್ಕೆ ಸಮ್ಮತಿಸದಿದ್ರೆ ಅವರನ್ನ ಮುಂದೆ ಬರುವಂತ ಮತ್ತೊಂದು ಯಕ್ಷಗಾನದಲ್ಲಿ ಭಾಗವತರು ಅವರಿಗೆ ಪದ್ಯವನ್ನೇ ಕೊಡುವುದಿಲ್ಲ, ಅಥವಾ ಅವರಿಗೆ ರಂಗಸ್ಥಳದಲ್ಲಿ ಕುಣಿಲಿಕ್ಕೆ ಅವಕಾಶವನ್ನೇ ಕೊಡುವುದಿಲ್ಲ. ಹಾಗಾಗಿ ಆ ರೀತಿಯ ಅವರ ಬೇಡಿಕೆಗಳಿಗೆ, ಒಂದು ಅಸಂಭವದ ಬೇಡಿಕೆಗಳಿಗೆ ಏನೋ ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ ಬಿಳಿಮಲೆ ಅನ್ನುವಂಥ ವ್ಯಕ್ತಿ, ಆ ಬೇಡಿಕೆಗಳಿಗೆ ಇವರು ಒಪ್ಪದಿದ್ರೆ ಕಲಾವಿದರು, ಸ್ತ್ರೀವೇಷ ಹಾಕಿದಂತ ಕಲಾವಿದರು ಅವರನ್ನ ರಂಗಸ್ಥಳದಿಂದ ಹೊರಗಿಡುವಂತ ಕೆಲಸ ಆಗ್ತದೆ. ಮತ್ತು ಅವರಿಗೆ ಸಣ್ಣದಿರುವಂತ ಅವರು ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಸ್ತ್ರೀವೇಷಧಾರಿಗಳನ್ನ ನೋಡಿ ಅವರಿಗೆ ಕ್ರಶ್ ಆಗ್ತಿತ್ತಂತೆ. ಅವರಿಗೆ ಬಿಳಿಮಲೆ ಅನ್ನುವಂಥ ವ್ಯಕ್ತಿಗೆ ಅವರನ್ನು ನೋಡಿ ಕ್ರಶ್ ಆಗ್ತದಂತೆ. ಅಂದ್ರೆ ಈಗ ಫಿಲ್ಮ್ ಹೀರೋಯಿನ್ಗಳನ್ನ ನೋಡಿ ಈಗಿನ ಯುವಕರಿಗೆ ಅವರ ಮೇಲೆ ಒಂದು ಸಣ್ಣ ರೊಮ್ಯಾಂಟಿಕ್ ಕ್ರಶ್ ಆಗ್ತಂತೆ. ಅವ್ರು ಹೇಳಿದ ಮಾತಿದ್ದು, ಅವರ ಬಾಯಿಂದ ಬಂದ ಮಾತು, ಕ್ರಶ್ ಆಗ್ತಾ ಇತ್ತು. ಅದೇ ರೀತಿಯಲ್ಲಿ ಅವರು ಸಣ್ಣದಿರುವಂತ ಅವರು ಶಾಲೆಗೆ ಹೋಗೋ ಸಂದರ್ಭದಲ್ಲಿ ಅವರಿಗೆ ಆಗ್ತಾ ಇತ್ತಂತೆ. ಅವ್ರಿಗೆ ಆಗಿದೆಯೋ ಇಲ್ವಾ ಅವರ ಪ್ರೈವೇಟ್ ವಿಷಯದ ಬಗ್ಗೆ ನಮಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ಅವ್ರು ಏನ್ ಬೇಕಾದ್ರೂ ಮಾಡ್ಲಿ, ಅವರಿಗೆ ಬಿಟ್ಟಂತ ವಿಷಯ. ಆದ್ರೆ ಈ ರೀತಿ ಅವರು ಒಂದು ಷಡ್ಯಂತ್ರವನ್ನ ರಚಿಸಿ ಬೇಕಂತಲೇ ಮಾಡಿದ್ದು. ಇದು ಇದು ಮೇಲ್ನೋಟಕ್ಕೆ ನನಗೆ ನನ್ನ ವೈಯಕ್ತಿಕವಾದ ವಿಷಯ ನಾನು ಹೇಳಿದ್ದೇನೆ, ನಂತರ ಯಾರ ಮೈ ಮನಸ್ಸಿಗೆ ನೋಯಿಸುವಂತ ಉದ್ದೇಶ ನನ್ನದಿರ್ಲಿಲ್ಲ. ಅದೆಲ್ಲ ಹಿಟ್ ಅಂಡ್ ರನ್ ಕೇಸ್ ಇದು. ಅವರ ಮನಸ್ಥಿತಿಯಲ್ಲಿ ಹೇಗಿತ್ತಂತಂದ್ರೆ ಈ ವಿಷಯವನ್ನ ನಾವು ಹೇಳಬೇಕು, ಅದು ಹೇಳಿದ ನಂತರ ಒಂದು ಚರ್ಚೆಗೆ ಆಸ್ಪದ ಮಾಡಿಕೊಡ್ಬೇಕು. ಮತ್ತು ಸರ್ಕಾರ ಇದನ್ನ ಕೈ ಕಟ್ಟಿ ನೋಡ್ಕೊಂಡು ಕುಳಿತಾ ಇದೆ, ಕೂತ್ಕೊಂಡು ನೋಡ್ತಾ ಇದೆ ವಿನ ಇದ್ರ ಬಗ್ಗೆ ಯಾವುದೇ ಒಂದು ಆಕ್ಷನ್ ಅನ್ನ ತೆಗಿತಾ ಇಲ್ಲ. ತೆಗೆಯುವಂತ ಒಂದೇ ಒಂದು ವ್ಯಕ್ತಿ ಸಹ ಈ ನಮ್ಮ ಕರಾವಳಿ ಪ್ರದೇಶದಲ್ಲಿ, ಕರಾವಳಿಯ ನಾವು ಉತ್ತರ ಕನ್ನಡದಿಂದ ಹಿಡಿದು ಕಾಸರಗೋಡು ತನಕ ಎಷ್ಟೋ ಜನ ಕಾಂಗ್ರೆಸ್ ನಾಯಕರುಗಳಿದ್ದಾರೆ. ಅವರೇ ಯಕ್ಷಗಾನವನ್ನ ಅವರ ಮನೆಯಲ್ಲಿ ಹರಕೆ ಹೊತ್ತು ಕಟೀಲ್ ದೇವಸ್ಥಾನದ ಮೇಳಗಳನ್ನ ತರಿಸಿ ಯಕ್ಷಗಾನದ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಒಬ್ಬನೇ ಒಬ್ಬ ವ್ಯಕ್ತಿ ಇಷ್ಟು ತನಕ ಒಂದು ಶಬ್ದವನ್ನ ಅದರ ವಿರುದ್ಧವಾಗಿ ಮಾತಾಡ್ಲಿಲ್ಲ. ಅಷ್ಟೇ ಹೆದರಿಕೆ ಯಾಕೆ ಇವರಿಗೆ? ಇವರ ಆಚಾರ ವಿಚಾರ, ಇವರ ಸಂಸ್ಕಾರ ಸಂಸ್ಕೃತಿಗೆ ಧಕ್ಕೆ ಬರುವಂತ ಸಂದರ್ಭದಲ್ಲಿ ಸಹ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ಬಾಯಿ ಬಿಚ್ಚುದಿಲ್ಲ ಅಂತ ಹೇಳಿದ್ರೆ, ಅವರಿಗೆ ಮಾತಾಡ್ಲಿಕ್ಕೆ ಈಗ ಸಡನ್ ಮೂಕರಾಗಿದ್ದಾರೆ ಅಂತ ಹೇಳಿದ್ರೆ ಏನ್ ಕತೆ? ಹಾಗಾದ್ರೆ ಇವರು ನಮ್ಮ ಆ ಹಿಂದೂಗಳಿಗೆ ಏನಾದ್ರೂ ಸಹ ಅಥವಾ ನಮ್ಮ ಸಂಸ್ಕಾರ ಸಂಸ್ಕೃತಿಗೆ ಏನಾದ್ರೂ ಸಹ ಇವರಿಗೆ ಓಟ್ ಬೇಕು, ಆದ್ರೆ ಅದರ ಬಗ್ಗೆ ಮಾತಾಡುವಂತ ಧೈರ್ಯ ಒಬ್ಬ ವ್ಯಕ್ತಿ ಸಹ ತೋರಿಸ್ತಿಲ್ಲ ಅಂತ ಹೇಳಿದ್ರೆ ಏನರ್ಥ? ಇದು ಸರ್ಕಾರ ಪ್ರಾಯೋಜಿತವಾಗಿ ನಡೆಯುತ್ತಿರುವಂತಹ ಒಂದು ಕೆಲಸ. ಈ ವ್ಯಕ್ತಿ ಮತ್ತೆ ಈ ತಂಡದವರು, ಈ ರೀತಿ ಯೋಚನೆ ಇರುವಂತ ತಂಡದವರು ಹಿಂದೆ ಸಹ ಹಿಂದೆ ಸಹ ಆ ಮಿಲಿಟರಿಯಲ್ಲಿ ಇರುವ ಇಷ್ಟನ್ನ ಹೇಳಲಿಕ್ಕೆ ಮಾತ್ರ ಈ ಒಂದು ಇದರನ್ನ ಆ ಪ್ರೆಸ್ ಅನ್ನ ಕರೆದಿದ್ದೇವೆ. ಇದು ನಮ್ಮ ಆರಾಧನೆಯ ಒಂದು ಭಾಗ. ಯಕ್ಷಗಾನ ಕಲೆಯೊಂದಿಗೆ ನಮ್ಮ ಆರಾಧನೆ ಮತ್ತು ನಮ್ಮ ಪೂಜಾ ವಿಧಿ ವಿಧಾನದ ಪದ್ಧತಿ ಏನಿದೆ ಅದರ ಒಂದು ಭಾಗ ಯಕ್ಷಗಾನ. ಯಕ್ಷಗಾನ ಕಲಾವಿದರ ಬಗ್ಗೆ ಈ ರೀತಿಯಾಗಿ ಮಾತಾಡೋದನ್ನ ನಾವು ಹಿಂದೂ ಸಮಾಜ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಕರಾವಳಿ ಜಿಲ್ಲೆಯ ಯಕ್ಷಗಾನ ಪ್ರೇಮಿಗಳು ಯಾರು ಸಹ ಇದನ್ನು ಒಪ್ಪುವುದಿಲ್ಲ. ಹಾಗೆ ಇದ್ರ ಮೇಲೆ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕನ್ನುವಂಥದ್ದು ನಮ್ಮ ಕೋರಿಕೆ.
ಅಂದ್ರೆ ಒತ್ತಡ ಹೇಳಿ ಪಾತ್ರ ಕೊಡದೆ ಮಾಡ್ತಾರೆ ಅನ್ನೋ ಬಗ್ಗೆ ಅಥವಾ ಆ ಪದ ಬಳಕೆ
ಟೋಟಲ್ ಆಗಿ ಟೋಟಲ್ ಆಗಿ ಪದ ಬಳಕೆ ಪದ ಬಳಕೆ ಯಕ್ಷಗಾನಕ್ಕೆ ಮಾತ್ರ ಕೇಂದ್ರಿತವಾಗಿ ಯಾಕೆ ಇಡೀ ಯಕ್ಷಗಾನದ ಸಮುದಾಯ, ಒಂದು ಸಮುದಾಯ ಯಕ್ಷಗಾನದಲ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಸಹ ಅದನ್ನು ತಾಗಿಸುವಂತ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಯಾವುದೋ ಒಂದು ವ್ಯಕ್ತಿಯನ್ನು ಹೇಳಿದ್ದಲ್ಲ, ಒಂದು ವ್ಯಕ್ತಿ ಬಗ್ಗೆ ಅವರು ಹೇಳಿದ್ದಲ್ಲ, ಇಡೀ ಯಕ್ಷಗಾನದ ಇಡೀ ಸಮುದಾಯ ಏನಿದೆ ಅದ್ರ ಬಗ್ಗೆ ಜನರಲೈಸ್ ಆಗಿ ಅವರು ಹೇಳಿದ್ದಾರೆ. ಎಲ್ಲದೂ ಸಹ ಆ ಶಬ್ದವನ್ನು ಉಪಯೋಗಿಸುವಾಗ ಇಡೀ ಜನರಲೈಸ್ ಆಗಿ ಹೇಳಿದ್ದಾರೆ, ಎಲ್ಲರನ್ನ ಸೇರಿಸಿ ಹೇಳಿದ್ದಾರೆ. ಮತ್ತೆ ಈ ವಿಷಯವನ್ನು ಹೇಳುವಾಗ ಬ್ಲಾಕ್ ಮೇಲ್ ಮಾಡುವಂತದ್ದು ಎಲ್ಲರನ್ನ ಸೇರಿಸಿ ಹೇಳಿದ್ದಾರೆ.
ಅಂದ್ರೆ ಸಲಿಂಗ ಕಾಮ ಅನ್ನುವಂಥದ್ದು ಕೀಳು ಅನ್ನುವ ರೀತಿಯಲ್ಲಿ ನೀವು ಹೇಳಿದ್ರಿ.
ನಾ ಹೇಳಲಿಲ್ಲಲ್ಲ
ಮತ್ತೆ ಅವರು ಕೀಳಾಗಿ ಯಾವುದನ್ನು ಹೇಳಿದ್ರು?
ಆ ವ್ಯಕ್ತಿ ಅಂತ ಹೇಳಿ, ಈ ವ್ಯಕ್ತಿ ಅಂತ ಹೇಳಿ. ಮತ್ತೆ ಅವರು ಯಕ್ಷಗಾನ ಮಾತ್ರ, ಯಕ್ಷಗಾನವನ್ನ ಏನ್ ಮಾಡಿ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಅದು ಕರಾವಳಿ ಜಿಲ್ಲೆಯ ಒಂದು ಕಲೆ. ಯಕ್ಷಗಾನ ಗುರುತಿಸಿ ಏನ್ ಮಾಡಿ ಹೊಡೆದಿದ್ದಾರೆ, ಜನರಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾವ್ದನ್ನ ಅದಕ್ಕೆ ಒಂದು ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳಲಿಲ್ಲ.
ಸರಪಾಡಿಯವರು ಕಳೆದ ಹಲವು ದಶಕಗಳಿಂದ ಯಕ್ಷಗಾನದಲ್ಲಿ ತಮ್ಮ ಅಭಿನಯವನ್ನು ಸರಪಾಡಿಯವರು ಯಕ್ಷರಂಗದಲ್ಲಿ ಹಲವು ವರ್ಷಗಳಿಂದಲೂ ಹಲವು ದಶಕಗಳಿಂದ ಈ ಬಗ್ಗೆ ನೀವು ನೋಡ್ತೀರಾ?
ಹ ಬರ್ತದೆ.
ಉತ್ತಮ ಸಾಹಿತಿಯವರು, ಕಲಾವಿದರು ಕೂಡ, ಕಲಾ ಆರಾಧಕರು, ಕಲಾ ಪ್ರೋತ್ಸಾಹಕರು. ಅವರು ಹುಟ್ಟಿ ಬೆಳೆದದ್ದು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಹತ್ತಿರದ ಸುಬ್ರಹ್ಮಣ್ಯದ ಪಂಜದ ಸಮೀಪ ಅವರ ಬಿಳಿಮಲೆ ಅಂತ ಊರು. ಯಕ್ಷಗಾನವನ್ನು ನೋಡುತ್ತಾ ಕೇಳುತ್ತಾ ಬೆಳೆದಂತಹ ವ್ಯಕ್ತಿಗೆ ಏನಾದರೂ ಅಂತಹ ಅನುಭವ ಆಗಿದ್ದರೆ ವ್ಯಕ್ತಿಗತವಾಗಿ ಹೇಳಿದರೆ ನಾವು ಅದರ ಬಗ್ಗೆ ತಕರಾರು ಇರಲಿಲ್ಲ. ಕಲಾವಿದರು, ನಾನೊಬ್ಬ ಕಲಾವಿದನಾಗಿ ಐವತ್ತೆರಡು ವರ್ಷಗಳಿಂದ ಈಗ ಯಕ್ಷಗಾನ ಕ್ಷೇತ್ರದಲ್ಲಿ ಇದ್ದೇನೆ, ನಮ್ಮ ಅನುಭವಕ್ಕೆ ಬರಲಿಲ್ಲ. ನಾನೊಬ್ಬ ಕಲಾವಿದನಾಗಿಯೂ, ಒಬ್ಬ ಮೇಳಕಟ್ಟಿದ ಸಂಘಟಕನಾಗಿಯೂ, ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವನಾಗಿಯೂ ನನ್ನ ಅನುಭವದಲ್ಲಿ ಅದಿಲ್ಲ. ಯಾಕೆ ಇವರು ಹೇಳಿದರು? ಈಗಾಗಲೇ ಮೊನ್ನೆ ಶಾಸಕರು ಹೇಳಿದಂತೆ ಉದ್ದೇಶ ಇರ್ಬೋದು. ಇದು ನಮ್ಮ ಹೇಳಿ ಕೇಳಿ ಕರಾವಳಿ ಪ್ರದೇಶ ಒಂದು ತತ್ವ ಸಿದ್ಧಾಂತದ ಪರ ಇರುವಂತಹ ಜನರು ವಾಸಿಸುವಂತಹ ಈ ಪ್ರದೇಶ, ಇಲ್ಲಿ ಏನಾದರೂ ಮನೋಸ್ಥಿತಿಯನ್ನು ಬದಲಾವಣೆ ಮಾಡೋಣ ಅನ್ನೋ ಉದ್ದೇಶ ಇರ್ಬೋದು. ಯಕ್ಷಗಾನ ಕಲಾವಿದರಿಂದ ವೃತ್ತಧಾರಿಗಳು, ನಾನು ಸಹಿತ, ನಾವು ವೃತ್ತಿಪರ ಮೇಳಗಳಲ್ಲಿ ಇರುವವರು, ಕಟೀಲ್ ಮೇಳದಲ್ಲಿದ್ದಾರೆ, ಅವರು ಕೂಡ ಎಲ್ಲ ಮೇಳಗಳಲ್ಲಿ ವೇಷವನ್ನು ಮಾಡುವ ಸ್ತ್ರೀ ಪಾತ್ರಧಾರಿ ಕಲಾವಿದ. ವೃತ್ತಧಾರಿಗಳಾಗಿ ಅಂತೆ ಇರುವವರು ಸಮಾಜದ ಅಂಕುಡೊಂಕುಗಳನ್ನು ರಂಗದಲ್ಲಿ, ಇದೊಂದು ಮಾಧ್ಯಮ, ನಮ್ಮದು ಕೂಡ ಯಕ್ಷಗಾನ ಎಂಬುದು ಒಂದು ಮಾಧ್ಯಮ. ಇದರ ಮೂಲಕ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಇದೊಂದು ಮಾಧ್ಯಮವೂ ಹೌದು, ಆರಾಧನಾ ಕಲೆಯೂ ಹೌದು.
ಹೇಗಾದರೂ ಮಾಡಿ ಇಲ್ಲಿನ ಮನೋಸ್ಥಿತಿಯನ್ನು ಕದಡುವಂತಹ ಉದ್ದೇಶದಿಂದ ಇಡೀ ಕಲಾ ವಲಯಕ್ಕೆ ಇದೊಂದು ಬಾಂಬ್ ಹಾಕಿದವರು ಪುರುಷೋತ್ತಮ ಬಿಳಿಮಲೆಯವರು. ಕಲಾ ವಲಯಕ್ಕೆ ಹಾಕಿದಂಥ ಬಾಂಬ್ ಇದು, ಸಿಡಿದಿದೆ ಇದು. ನಾವು ಆಘಾತಗೊಂಡಿದ್ದೇವೆ. ನಮ್ಮ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಇದು ಖಂಡನಾರ್ಹ, ಸಹಿಸುವಂಥದ್ದಲ್ಲ. ಅದರಲ್ಲೂ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು. ಕನ್ನಡಕ್ಕೆ ಯಕ್ಷಗಾನ ಕೊಟ್ಟಂತಹ ಕೊಡುಗೆ ಅವಿಸ್ಮರಣೀಯ. ಎಲ್ಲರೂ ಹೇಳ್ತಾರೆ, ಎಲ್ಲ ಬೇಕು, ಎಲ್ಲ ಸಾಹಿತ್ಯ ಸಮ್ಮೇಳನಗಳಲ್ಲಿ ಅದನ್ನೇ ಉಲ್ಲೇಖ ಮಾಡ್ತಾರೆ. ಯಕ್ಷಗಾನ ಮಾತ್ರ ಒಂದು ಕನ್ನಡ ಭಾಷೆಯನ್ನು ಉಳಿಸಿಕೊಂಡಿದೆ ಎನ್ನುವುದನ್ನು ಎಲ್ಲರೂ ಹೇಳ್ತಾರೆ, ಜಗಜ್ಜಾಹೀರಾದಂಥ ವಿಚಾರ. ಅಂತಹ ಒಂದು ಪ್ರತಿಷ್ಠಿತ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕನ್ನಡವನ್ನು ಉಳಿಸಿ ಬೆಳೆಸಿ ಪೋಷಿಸುವಂತಹ ಯಕ್ಷಗಾನ ಕಲಾವಿದ ಕಲಾವಿದರಂದ್ರೆ ಯಾರು? ಕಲೆಯನ್ನು ಆರಾಧನೆ ಮಾಡುವವರು. ಕಲೆಗೂ ಕಲಾವಿದರಿಗೂ ವ್ಯತ್ಯಾಸ ಕಾಣಬೇಡಿ. ಕಲೆಯನ್ನು ಕಲಾವಿದರಲ್ಲೇ ಕಾಣುವುದು. ಕಲಾವಿದ ಇದ್ದರೆ ಕಲೆ, ಕಲಾವಿದರು ಇಲ್ಲದಿದ್ದರೆ ಕಲೆ ಇಲ್ಲಿಲ್ಲ. ಸಮಾಜ ಈಗ ಎಲ್ಲ ಕಲಾವಿದರು ಒಂದು ಒಂದು ರೀತಿಯ ಕೆಟ್ಟ ದೃಷ್ಟಿಯಲ್ಲಿ ಕಾಣುವಂತಹ, ಗ್ರಹಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಕಲಾವಿದರ ಒಬ್ಬ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇದ್ದೇನೆ, ಇದು ಖಂಡನಾರ್ಹ. ದಯವಿಟ್ಟು ಅವರು, ನಾವು ಕಲಾ ಪಕ್ಷ ಏನು ಹೇಳ್ತದೋ ಅದು ವಿಷಯ ಹಾಗೆ ಇದೆ, ಹಾಗೆ ಮುಂದುವರಿಬೋದು. ನಾನು ಕಲಾವಿದರಾಗಿ ಹೇಳ್ತೇನೆ, ನಮ್ಮನ್ನು ಸಾಂತ್ವನಗೊಳಿಸಬೇಕಿದ್ರೆ ದಯವಿಟ್ಟು ನೀವು ಬೇಷರತ್ತು ಕ್ಷಮಾಯಾಚನೆ ಮಾಡಬೇಕು. ಬೇಷರತ್ತು ಕ್ಷಮಾಯಾಚನೆ ಮಾಡಬೇಕು. ಯಾರ್ಯಾರ ಉದಾಹರಣೆ ಕೊಡುವುದಲ್ಲ, ಅಳಿದು ಹೋದಂತಹ ಕಲಾವಿದರ ಉದಾಹರಣೆ ಅವರ ಪುಸ್ತಕದಲ್ಲಿ ಹಾಗಿದೆ, ಇವರ ಪುಸ್ತಕದಲ್ಲಿ ಹೀಗಿದೆ ಹೇಳಿ, ಅದನ್ನೇ ಹೇಳಿ ಹೇಳಿ ಬೇಕಾದ್ರೆ. ಹಾಗೆ ಹೇಳದೆ ಇವರು ನೇರವಾಗಿ ಕಲಾವಿದರೆಲ್ಲರನ್ನು, ನಾವೆಲ್ಲ ಸುಸಂಸ್ಕೃತರಾಗಿ, ಸಭ್ಯರಾಗಿ, ಪ್ರಾಮಾಣಿಕರಾಗಿ ಇರುವಂತಹ ಕಲಾವಿದರು ನಾವು. ನಮಗೆ ಎಂಥ ನೋವಾಗಿದೆ ಎನ್ನುವುದು ಒಬ್ಬ ಕಲಾವಿದನಾಗಿ ಆ ವೃತ್ತಿ ಮಾಡುವಂತಹ ವ್ಯಕ್ತಿಗೆ ಆದ ನೋವು ಅವನಾಗಿ ಅನುಭವಿಸಿದ್ರೆ ಮಾತ್ರ ಗೊತ್ತಾದೀತು. ಇವರು ಹೇಳಿಕೆಯಿಂದ ನಾಳೆ ದೊಡ್ಡ ಒಂದು ಸಮಾಜದಲ್ಲಿ ಸಂಚಲನ ಉಂಟು ಮಾಡಬಹುದು ಎನ್ನುವಂಥ ಉದ್ದೇಶ ಇರಬಹುದು, ರಾಜಕೀಯ ಇಚ್ಛಾಶಕ್ತಿ ಏನಾದರೂ ಬೇರೆ ಇರಬಹುದು. ಆದರೆ ಇದು ಆಘಾತಕಾರಿ. ಯಕ್ಷಗಾನ ಕಲೆಗೆ ಮಾಡಿದಂಥ ಅಪಚಾರ, ಕಲಾವಿದರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವಂತ ಇದೊಂದು ಖಂಡನಾರ್ಹ. ಯಾವುದೇ ಕಾರಣಕ್ಕೂ ಕ್ಷಮೆ ಇಲ್ಲ. ಅವರು ಬೇಷರತ್ತು ಕ್ಷಮೆ ಕೇಳಿದ್ರು ಕಲಾ ಸರಸ್ವತಿ ಖಂಡಿತ ಇವರಿಗೆ ಆ ಒಂದಲ್ಲ ಇಂದಲ್ಲ ನಾಳೆ ಆದರೂ ಅದರ ಪರಿಣಾಮವನ್ನು ಅವರು ಅನುಭವಿಸಲೇಬೇಕೆನ್ನುವಂಥ ನಮ್ಮ ಪ್ರಾರ್ಥನೆ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಹೊರತು ಬೇರೆ ಯಾವುದೇ ನಮಗೆ ಮಾಧ್ಯಮಗಳಿಲ್ಲ. ಹಾಗಾಗಿ ಅವರು ಕ್ಷಮೆ ಕೇಳಬೇಕು. ಆ ಅಧಿಕಾರ ಯಾವುದಿದೆಯೋ ಅವ್ರದ್ದು ಕನ್ನಡ ಪ್ರಾಧಿಕಾರ, ಅದಕ್ಕೆ ಅವರು ಕಳಂಕ ತಂದಿದ್ದಾರೆ. ಗಮನಿಸಲಿ, ರಾಜ್ಯ ಸರ್ಕಾರ ಗಮನಿಸಲಿ ಇದನ್ನು. ಇಂಥ ಅಪಚಾರ ಮಾಡಿದ ವ್ಯಕ್ತಿಯನ್ನು ಆ ಪ್ರತಿಷ್ಠಿತ ಸ್ಥಳದಲ್ಲಿ ಕುಳಿತುಕೊಳ್ಳಿಸುವುದು ಎಷ್ಟು ಸರಿ? ಆತ್ಮಾವಲೋಕನ ಮಾಡೋದಕ್ಕೆ ಇದೊಂದು ಸಂದರ್ಭ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇನ್ನು ಹೆಚ್ಚು ಶಾಸಕರು ಹೇಳಿದ ಮೇಲೆ ನಾವು ಅದರ ಬಗ್ಗೆ ಹೇಳುವಂಥದ್ದಿಲ್ಲ. ಕೇಸ್ ಹಾಕೋದ್ರ ಬಗ್ಗೆ ಕಲಾವಿದರು ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ನಾವೆಲ್ಲ ವೃತ್ತಿಪರ ಕಲಾವಿದರು, ನಮ್ಮ ಉದ್ಯೋಗವೇ ಕಲೆ, ಯಕ್ಷಗಾನವೇ.
ಅಲ್ಲ, ಅವರು ಅವರು ನಿನ್ನೆ.
ಆ ಹೇಳಿಕೆ ಕೊಟ್ಟಿದ್ರೆ ಅವ ಕಲಾವಿದ ಅಲ್ಲ, ಕಲಾವಿದನಾದವ ಆ ಹೇಳಿಕೆ ಕೊಡೋದಕ್ಕೆ ಸಾಧ್ಯತೆ ಇಲ್ಲ. ಸಮಾಜ ಒಪ್ಪಿಕೊಳ್ಳುವಂಥದ್ದಲ್ಲ ಅದು. ಅದು ಅನೈತಿಕ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದು. ಇವರು ಏನು ಅದರಲ್ಲಿ ಈಗ ಪುರುಷೋತ್ತಮ ಬಿಳಿಮಲೆಯವರು ಅದರ ಬಗ್ಗೆ ಅದರ ಬಗ್ಗೆ ಸಂಶೋಧನೆ ಮಾಡಿದಂತಹ ಸಂಶೋಧಕರ, ಅವ್ರಿಗೆ ಏನಾದರೂ ಅನುಭವ ಆಗಿರ್ಬೋದು, ಕಹಿ ಅನುಭವ ಆಗಿರ್ಬೋದು, ಹೇಳಿ ಇಂಥವ್ರಿಗೆ ನನಗೆ ಇಂಥ ಅನುಭವ ಆಗಿದೆ. ಇಡೀ ವಲಯಕ್ಕೆ ಒಂದು ಆರೋಪ ಹಚ್ಚೋದು ಇದು ಸಾಮಾನ್ಯ ಕೆಲಸ. ಇದೊಂದು ಬೆಂಕಿ ಹಚ್ಚಿದ್ದು, ಮನೋಸ್ಥಿತಿಯ ಬೆಂಕಿ ಹಚ್ಚಿದ್ದು, ಕಲಾವಿದರ ಭಾವನೆಗೆ ಘಾಸಿ ಮಾಡಿದ್ದು. ಅವ್ರಿಗೆ ಆದಂಥ ಅನುಭವ ಇದ್ರೆ ಇರ್ಬೋದು, ಅವ್ರಿಗೆ ಆದ ಅನುಭವ ಇದ್ರೆ ಹೇಳಿ ಇಂಥವ್ರು ನನಗೆ ಹೀಗೆ ಆಗಿದೆ, ಒಪ್ಪಿಕೊಳ್ಳುವ. ಕ್ಷಮೆ ಕೇಳಿದ್ದು ಕೂಡ ಅವರು ನೇರವಾಗಿ ಕ್ಷಮೆ ಕೇಳಿದಲ್ಲ, ಸಾರ್ವಜನಿಕವಾಗಿ ಒಬ್ಬರಿಗೆ ಚೆನ್ನಾಗಿ ಬಾರಿಸಿ ಕೋಣೆಗೆ ಕರ್ಕೊಂಡು ಬಂದವನ ಕಾಲು ಹಿಡಿದು ಏನಾದೀತು, ಆ ಸ್ವರೂಪದ ಕ್ಷಮೆ ಕೇಳಿದ್ದಾರೆ. ಅದಲ್ಲ, ಬೇಷರತ್ತು ನನ್ನ ಹತ್ರ ತಪ್ಪಾಗಿದೆ, ತಪ್ಪು ಬಂದಿದೆ, ಇನ್ನೂ ಏನೆಲ್ಲ ಕಾರಣ ಕೊಟ್ಟಿದ್ದನ್ನು ಬೆಳೆಸುವುದು ಬೇಡ. ದಯವಿಟ್ಟು ಬಿಳಿಮಲೆಯವರ ಒಬ್ಬ ಹಿತೈಷಿಯಾಗಿ ಅಭಿಮಾನಿಯಾಗಿ ಹೇಳ್ತಾ ಇದ್ದೇನೆ, ಬೇಷರತ್ತು ಕ್ಷಮಾಯಾಚನೆ ಮಾಡಲೇಬೇಕು.
ಅದಕ್ಕೆ ಆನ್ಸರ್ ಕೊಡುವಂತ ಸಂದರ್ಭದಲ್ಲಿ ಆ ಹಾಸ್ಟೆಲ್ಗಳಿರುವಂತ ಯುವಕರು ಯಾರಿದ್ದಾರೆ, ಹುಡುಗರು, ಹಾಸ್ಟೆಲ್ ಇರುವಂತ ಸ್ಟೂಡೆಂಟ್ಸ್ ಯಾರಿದ್ದಾರೆ, ಅವರು ಸಹ ಈ ರೀತಿಯಾಗಿ ಒಂದು ವರ್ತಿಸುವುದನ್ನ ನಾವು ನೋಡಿದ ಆ ರೀತಿಯಾಗಿ ಮಾತನ್ನು ಸಹ ಆಡಿದ್ದಾರೆ. ಅವರ ಯೋಚನಾ ಲಹರಿ ಅವರಿಗೆ ಖುಷಿ ತಂದು ಕೊಡ್ತಿರಬಹುದು, ಅದು ಸಮಾಜದಲ್ಲಿ ಒಂದು ಬೇರೆ ರೀತಿಯ ಒಂದು ಆ ನೋವು ಅನ್ನೋದು ಎಲ್ಲರಿಗೂ ಉಂಟು ಮಾಡ್ತಿದೆ. ನಮ್ಮಲ್ಲಿ ನಾಸ್ತಿಕರು ಸ್ವಲ್ಪ ಜನ ಇದ್ದಾರೆ, ಆಸ್ತಿಕರು ಕೋಟಿ ಕೋಟಿ ಜನರಲ್ಲಿದ್ದಾರೆ. ಕೋಟಿ ಕೋಟಿಯಲ್ಲಿ ಹೋಗಿದೆ ಆಸ್ತಿಕರ ಸಂಖ್ಯೆ ಮಸ್ತ್ ಇರ್ತಾರೆ, ನಾಸ್ತಿಕರು ಸ್ವಲ್ಪ ಇರ್ತಾರೆ. ಇವರು ಆಸ್ತಿಕರು ಯಾರೆಲ್ಲ ಇದ್ದಾರೆ ಅವರೆಲ್ಲರ ಮನಸ್ಸಿಗೆ ನೋವು ಮಾಡುವಂತ ಕೆಲಸ ಈ ವ್ಯಕ್ತಿಯಿಂದ ಆಗ್ತಾ ಇದೆ. ಯಕ್ಷಗಾನ ಹೇಳಿದ್ರು, ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಈಗ ಹಾಸ್ಟೆಲ್ ಇರುವ ವಿದ್ಯಾರ್ಥಿಗಳಂತ ಎಲ್ಲ ಟೋಟಲ್ ಜನರಲೈಸ್ ಆಗಿ ಹಾಸ್ಟೆಲ್ ಅಲ್ಲೆಲ್ಲ ಇದೆ, ಆ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ.
ಬರ್ಬೋದು,
ಅದಂತ ಎಲ್ಲರ ಮೇಲೂ ಬರ್ಬೋದು, ಅದು ಬೇರೆ. ಆ ವ್ಯಕ್ತಿಯ ಅವರ ಎಕ್ಸ್ಪೀರಿಯನ್ಸ್ ಇದ್ರೆ ಅವ್ರು ಹೇಳಿದ ಹಾಗೆ ಅವರ ಎಕ್ಸ್ಪೀರಿಯನ್ಸ್ ಏನಿದೆ ಅದು ಅದ್ರ ಬಗ್ಗೆ ಹೇಳ್ಬೋದು. ನನಗೆ ಈಗ ಆಗಿದೆ ಮತ್ತೆ ಅವ್ರಿಗೆ ಸಣ್ಣದಿರುವಾಗನೇ ಹೇಳಿದಾರಲ್ಲ, ಅದರಲ್ಲಿ ಇದೆ. ಜನರು ಯಕ್ಷಗಾನ ಸ್ತ್ರೀ ವೇಷಧಾರಿಗಳನ್ನ ನೋಡಿದಾಗ ಅವ್ರಿಗೆ ಕ್ರಶ್ ಆಗ್ತಿಂತಂದ್ರೆ ಅದು ಅವರಿಗೆ ಬಿಟ್ಟಂತ ವಿಷಯ.
ಮತ್ತೆ ಇನ್ನೊಂದು ಸುಂದರ ಪುಸ್ತಕದಲ್ಲಿ ಸುಂದರ ಪುಸ್ತಕದಲ್ಲಿ ಸುಂದರರ ಹೆಸರು ಹೇಳಿದ್ದಾರೆ. ಸುಂದರರ ಪುಸ್ತಕದಲ್ಲಿ ಹಾಗೆ ಇತ್ತು ಅಂತ ಒಂದು ಉಲ್ಲೇಖ ಮಾಡಿದ್ದಾರೆ ಹೇಳ್ತಾ ಹೇಳಿದ್ರು. ಸುಂದರರಾಯರ ಪುಸ್ತಕದಲ್ಲಿ ಹಾಗಿಲ್ಲ. ಸುಂದರಕಾಂಡ ಪುಸ್ತಕ ಮಾಡುವಾಗ ನಾವೆಲ್ಲ ಇದ್ದೆವು, ನಮ್ಮ ಟೀಮ್ ಎಲ್ಲ ಕೆಲಸ ಮಾಡಿದೆ, ಅದರ ಪುಸ್ತಕ ನಾವು ಇದ್ದೇವೆ. ಅದರಲ್ಲಿ ಇರುವುದು ನನಗೊಂದು ಪ್ರಣಯ ಇತ್ತು ಅಂತ ಮಾತ್ರ ಬರೆದಿದ್ದಾರೆ ವಿನಃ ಅದು ಹುಡುಗರ ಬಗ್ಗೆ ಕ್ರಶ್ ಇತ್ತು ಅಂತ ಆ ಅಭಿಪ್ರಾಯ ಅಲ್ಲ. ಅವರಿಗೆ ಪ್ರಣಯ ಇತ್ತು, ಮತ್ತೆ ಬಿಟ್ಟಿದ್ದಾರೆ, ಮದುವೆ ಆದ್ಮೇಲೆ ಎಲ್ಲ ಸರಿ ಇದ್ದೇನೆ ಅಂತ ಬರೆದಿದ್ದಾರೆ. ಆ ಪುಸ್ತಕ ನಿಮಗೆ ಸಿಕ್ಕಿದ್ರೆ ನೀವು ಪ್ರಯತ್ನ ಮಾಡಬಹುದು. ಸುಂದರಾಯರ ಉದಾಹರಣೆ ಇಲ್ಲಿಗೆ ಸಲ್ಲವೇ ಸಲ್ಲದು.
ಪುತ್ತೂರು ಶೀನಪ್ಪ
ಅದಲ್ಲಿ ಅಲ್ಲ, ಸುಂದರಾಯರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ, ಸುಂದರಾಯರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಭಾಷಣ, ಅದೇ ಭಾಷಣ ಮುಂದುವರಿತಾ ಹೇಳಿದ್ದಾರೆ. ಆದ್ರೆ ಅವ್ರು ಹಾಗೆ ಹೇಳಿಲ್ಲ, ಅವರಲ್ಲಿ ಪ್ರಣಯ ಇತ್ತು ಅಂತ ಹೇಳಿದ್ದಾರೆ. ಅದನ್ನು ಬಿಟ್ಟೇನೆ, ಮದುವೆ ಆದ್ಮೇಲೆ ಸರಿ ಆಯ್ತು ಅಂತ ಹೇಳಿದ್ದಾರೆ.
ನೋಡಿ, ಅಡಿಕೆ ಅಡಿಕೆ ರಾಮಯ್ಯವರ ಪುಸ್ತಕದಲ್ಲೂ ಕೂಡ ಅದರ ಒಂದು ಉಲ್ಲೇಖ ಉಂಟಂತೆ. ಅದು ಹೇಗೆ ಉಂಟು ಅಂತ ಹೇಳಿದ್ರೆ, ಹಿಂದೆ ಹೀಗೆ ಇತ್ತಂತೆ ಅಂತಕ್ಕಂತೆ ಹೊರತು ಸ್ಪಷ್ಟತೆ ಇಲ್ಲ ಅದರಲ್ಲಿ, ಇತ್ತಂತೆ.
ಹಾ, ಹಾಗೆ
ಈಗ ಇದನ್ನೆಲ್ಲ ಈಗ ಮುಂದಿನ ಜನಾಂಗ ಹೇಳುದು. ಈಗ ನಿನ್ನೆ ಅವರು ನಾವು ಪೂರ್ಣ ಪ್ರಮಾಣದಲ್ಲಿ ನಾವು ಈಗ ವೃತ್ತಿ ನಮ್ಮ ಆರಂಭ ಆಗಿದೆ ಯಕ್ಷಗಾನ ಮೇಳ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ಇನ್ನು ಈ ಕಿರುತ ಅವಧಿಯಲ್ಲಿ ನಾವು ಇದರ ಬಗ್ಗೆ ತಕ್ಷಣ ನಿಲುವು ತಗೊಳ್ಳಿಕ್ಕೆ ಆಗುದಿಲ್ಲ. ಕೆಲವರ ಅಭಿಪ್ರಾಯಗಳು ಬೇಕಾಗ್ತದೆ. ನಾವು ಆ ಬಗ್ಗೆ ಕೆಲಸ ಮಾಡ್ತಾ ಇದ್ದೇವೆ, ಆ ಜನರನ್ನು ಸಂಪರ್ಕ ಮಾಡ್ತಾ ಇದ್ದೇವೆ, ಏನ್ ಮಾಡ್ಬೋದು ಅಂತ. ಆ ಇನ್ನು ಯಾರಾದರೂ.
ಅಲ್ಲ, ಎಲ್ ಎಲ್ಲರೂ ಇಲ್ಲ ಕಾರಣ ಅಲ್ವಾ
ನಿಮ್ಗೆ ಒಂದೇ ರೀತಿ ಇಲ್ಲ.
ಇದೇನ್ ಗೊತ್ತಾ, ಇದು ಹೇಗ್ ಗೊತ್ತಾಯ್ತು?
ಮಾಡಿದ್ರೆ ತಪ್ಪಲ್ಲ ಅಲ್ಲ.
ಇದು ರೆಗ್ಯುಲರೈಸ್ ಮಾಡುವಂತ ಸಮಾಜದಲ್ಲಿ
ಅದೇ
ಇಲ್ಲ,
ಇದೊಂದು ನಾರ್ಮಲ್ ವಿಷಯ, ಇದು ರೆಗ್ಯುಲರೈಸ್ ಮಾಡುವಂತ ಸ್ಟೂಡೆಂಟ್ಸ್ ವಿಷಯಕ್ಕೆ ನಿನ್ನೆ ಬಂದ್ರು, ಆವಾಗ್ಲೇ ನನಗೆ ಗೊತ್ತಾಯ್ತು is trying to regularise it.
ಹೌದು
ಅದು ನಾರ್ಮಲ್ ಇರ್ಲಿ ಹಾಗೆ.
ಹೌದು ಇರ್ತದೆ,
ಅದು ಸಿವಿಯರ್ ಲೆಫ್ಟಿಸ್ಟ್ ಅಲ್ಲಿ
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅದನ್ನು ತೆಗೆದು ಕೂಡ ಅದೇ ಕಾರಣಕ್ಕೆ.
ಇಲ್ಲ, ಸುಪ್ರೀಂ ಕೋರ್ಟೇ ಅದನ್ನು ನಾರ್ಮಲೈಸ್
ಯಾವುದು
ಸುಪ್ರೀಂ ಕೋರ್ಟ್ ಅದನ್ನು ನಾರ್ಮಲೈಸ್ ಮಾಡಿದೆ ಅಲ್ಲ.
ಮಾಡಿದೆ ಅಲ್ಲ.
ಈಗ ಅದನ್ನು ಇವರು ತಪ್ಪು ಅನ್ನೋ ಧೈರ್ಯದಿಂದ
ಸುಪ್ರೀಂ ಕೋರ್ಟೇ ನಾರ್ಮಲೈಸ್ ಮಾಡಿದೆ, ಅವ್ರು ಏನ್ ಮಾಡೋದು?
see they have not normalised it.
ತೆಗೆಯೋದಕ್ಕೆ
ತಪ್ಪಲ್ಲ ಅಂತ.
Normalise ಮಾಡ್ಲಿಲ್ಲ ಅದ. ನೀವೆಲ್ಲ ಮಾಡಿ ಅಥವಾ ಸೆಕ್ಸಿಯಲ್ ಆಪರೇಷನ್ಸ್ಗೆ ಕರ ಇಂಡಿಯಾ ಯಾವುದು ಇಬ್ರು ಇಬ್ರು ಇಬ್ರಿಗೆ ಅದಿದ್ರೆ ತಪ್ಪಲ್ಲ, ಅವರವರಿಗೆ ಬಿಟ್ಟಂತ ವಿಷಯ.
ಮಾಡಿ ಅಂತ ಹೇಳಲಿಲ್ಲ, ಬಟ್ ಅದು ತಪ್ಪಲ್ಲ ಅಂತ ಹೇಳಿದೆ ಅಲ್ವಾ. ಈಗ ಆ ಸೆಕ್ಷನ್ ತೆಗೆದ್ರೆ
ಮತ್ತು ಸೆಕ್ಸುವಲ್ ಎಕ್ಸ್ಪ್ಲಾಯ್ಟೇಷನ್ ಎರಡನೇದು, ಸೆಕ್ಸುವಲ್ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇದೆ ಅದರ ಮೂಲಕ ಅನ್ನುವಂಥದ್ದು
ಕಾನೂನಾತ್ಮಕವಾಗಿ ಮಾಡಲಿಲ್ಲ.
ಹಾ ಹಾ
ಹೇಳಿದ್ದಾರೆ, ಅದು ತಪ್ಪೇ.
ಅದಕ್ಕೆ ನಾನು ಅದನ್ನು ಕೇಳಿದ್ದು.
ಅದು ಎರಡೂ ತಪ್ಪಿದ್ರಲ್ಲಿ, ಎರಡೂ ತಪ್ಪು. ಅಷ್ಟು ಜನರಲೈಸ್ ಮಾಡಿದ ತಪ್ಪು.
ಮತ್ತೆ ಮತ್ತೆ ಅವರು ನಿಮ್ಮ ಮೇಲೆ ಹೇಳಿದ್ದಾರೆ, ಮಾಧ್ಯಮದವರು ನನ್ನ ಹೇಳಿಕೆಯನ್ನು ತಪ್ಪಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನೆನಪಿರ್ಲಿ.
ಅದು.